ಜೀವನದಲ್ಲಿ ವಿಲನ್ ಆಗ್ಬೇಕಂತ ಆಸೆ ಇದೆ. ಹೆಂಗ್ ಕಾಣಿಸ್ತೀನಿ ನಿಮ್ ಕಣ್ಣಿಗೆ?
ನಿನ್ಕಿನ ಚಿಕ್ಕ ಹುಡುಗರೆಲ್ಲ ಹೀರೋ ಆಗಬೇಕು ಅಂತ ಹೋಗಿ ಎಲ್ಲ ಬೇರೆ ಬೇರೆ ಕೆಲಸ ಮಾಡ್ತವ್ರೆ. ನೀನು ಈ ವಯಸ್ಸಲ್ಲಿ ವಿಲನ್ ಆಗಬೇಕು ಅಂತಿದೆಯಲ್ಲ, ಏನು ಕಾರಣ?
ನನ್ ಗೆಟಪ್ ಹಂಗಿದೆ.
ಕಾರಣ ಏನಿದೆ?
ನಮ್ ಗೆಟಪ್ ಹೆಂಗ್ ಕಾಣಿಸ್ತಾ ಇದೆ?
ವಿಲನ್ ಥರನೇ ಕಾಣ್ತಾ ಇದೆಯಾ?
ಹಾ, ಹಂಗಾಗ್ಬೇಕು ಜೀವನದಲ್ಲಿ. ನೋಡ್ದ ನಮ್ಮ ಸ್ಟೈಲು ಏನೋ ನೋಡಪ್ಪ, ಒಳ್ಳೆ ಡೈರೆಕ್ಟರ್ ಹತ್ರ ಕರ್ಕೊಂಡೋಗಿ ವಿಲ್ಲನ್ ಮಾಡ್ಬಿಟ್ರೆ ನೀನು ಏನ್ ಬೇಕೋ ಮಾಡ್ತೀನಪ್ಪ.
ಸಖತ್ತಾಗಿ ಮಾಡಿದ್ಯಾ? ಹಾಂ, ಕರ್ಕೊಂಡು ಹೋಗ್ತೀನಿ.
ಹಾಂ
ನನಗೆ ಬರೋ ಮಾಮೂಲಿ ಕೊಡಬೇಕಲ್ಲ.
ಮಾಡೋಣ, ಎಷ್ಟು ಬೇಕಾದ್ರೆ ಕೊಡೋಣ ನಿನಗೆ.
ಹಾಂ
ಬೆಂಗಳೂರಲ್ಲಿ ಎಷ್ಟು ಬೇಕಾದ್ರೆ ಮಾರ್ಬಿಟ್ಟೆ ನಿನ್ ಕೊಟ್ಬಿಡ್ತೀನಿ, ಹೋಗು.
ಸರಿ ಆಯಿತು.
ಇದಕ್ಕಂತ ಇನ್ನೇನ್ ಬೇಕು?
ಒಬ್ಬರು ಶೆಟ್ರ್ ಅಂತ ಇದ್ದಾರೆ, ಅವ್ರ ಹತ್ರ ಕರ್ಕೊಂಡು ಹೋಗ್ತೀನಿ.
ಹಾ ಹಾ ಮಾಡಿ ತೋರಿಸ್ತೀನಿ.
ನೀನು ಆ್ಯಕ್ಟಿಂಗ್ ಎಲ್ಲ ತೋರಿಸು ಅವ್ರ ಹತ್ರ. ಹ್ಞೂ
ಹೆಂಗ್ ಬೇಕಾದ್ರೆ ಸ್ಟೈಲ್ ಬೇಕಾದ್ರೆ ಮಾಡಿ ತೋರಿಸ್ತೀನಿ. ಗೆಟಪ್ ಹಂಗೆ ಕಾಣಿಸ್ತಿದೆ ನೋಡ್ತೀಯಾ?
ಸರಿ, ಬೇಡ ಬೇಡ, ಅವ್ರ ಹತ್ರನೇ ಮಾಡಿವಂತೆ, ಬಾ ಹೋಗೋಣ.
ಇನ್ನೊಂದ್ಸಲಿ ಮಾಡ್ಲಾ? ಹಾ ನೋಡಿ, ಬೇಕಾದ್ರೆ ಇನ್ನೊಂದ್ಸಲಿ ಮಾಡಿ ತೋರಿಸ್ತೀನಿ.
ಬೇಡ ಬೇಡ ಬಾ, ಅಲ್ಲೇ ಅದು ಮಾಡಿವಂತೆ, ಅವ್ರ ಹತ್ರನೇ ಮಾಡಿವಂತೆ,
ವಾ, ಓ ಒಳ್ಳೆ ವಿಲನ್ ಆಗ್ಬೇಕು, ಮಾಡಿ ತೋರಿಸ್ತೀನಿ ನೋಡಿ ಹಿಂಗೆ.
ಅವ್ರ ಹತ್ರನೇ ಮಾತು ತೋರಿಸಿವಂತೆ. ಹೀರೋ ಆಗ್ತೀಯಾ ವಿಲನ್ ಆಗ್ತೀಯಾ ಅವರೇ ಡಿಸೈಡ್ ಮಾಡ್ತಾರೆ, ಇಲ್ಲ ಕೆಂಗೇರಿ ಮೋರಿಗೆ ಬೀಳ್ತೀಯೋ ಎಲ್ಲ ಅವ್ರ ಹತ್ರನೇ ಇರುತ್ತೆ ಎಲ್ಲ.
ಹಾ ಹಾ ಹಾ
ಥೋ, ಏನ್ಲಾ ಕುಳ್ಳ ನಮ್ಮ ಬಾಳು, ಬರೀ ಕತೆ ಬರೆಯೋದು ಡೈರೆಕ್ಷನ್ ಮಾಡೋದು, ಕತೆ ಬರೆಯೋದು ಡೈರೆಕ್ಷನ್ ಮಾಡೋದು. ಕಣ್ಣೋದೋ ಕಣ್ಲ, ಇನ್ನೂ ಒಂದು ಒಳ್ಳೆ ದುಡ್ಡು ಮಾಡಲಿಲ್ಲ, ಬರೀ ಚಿತ್ರಾನ್ನ ತಿನ್ನೋದೇ ಆಗೋಯ್ತಲ್ಲ ನಮ್ಮ ಬಾಳು.
ಏ ಬಿಡಿ ಶೆಟ್ರೆ, ಮುಂದಕ್ಕೆ ನೋಡೋದ ಬೆಳಿತೀರ.
ಏಯ್ ತೆಗಿಲ ಕೈಯ, ಆಹಾ, ಸ್ವಲ್ಪ ಸಾದ್ರ ಕೊಟ್ರೆ ಕೈಯೇ ಆಗ್ತಿಲ್ಲ ನೀನು. ಹಾಂ, ಶೆಟ್ರ್ ಕಣ್ಲ, ಭಯ ಇರಬೇಕು. ಲೇ ಇದ್ಯಾವ್ದೋ ಇದ್ಲು ಮುದಿಯ ಬತ್ತೈತೆ.
ಬಾರಿಸ್ಬಿಡೋದ ಬಿಡಿ, ದುಡ್ಡು ಇಸ್ಕೊಂಡು.
ಏ ಅವನೇನ್ಲ ಅವನ ಹತ್ರ ಏನ್ಲ ಬಾರಿಸ್ತೀಯ ನೀನು? ನೋಡೋಣ ನೀರು ಏನಕ್ಕೆ ಬತ್ತವನ್ ಕೇಳೋಣ.
ನಮಸ್ಕಾರ ಶೆಟ್ರೆ,
ಏನಪ್ಪ
ಇವರು ವಿಲನ್ ಆಗ್ಬೇಕಂತೆ, ಇವ್ರಿಗೊಂದು ಚಾನ್ಸ್ ಕೊಡಿ ನಿಮ್ಮ ಫಿಲ್ಮಲ್ಲಿ.
ಯಾರು?
ಇವರು
ಇವತ್ತೇ ನಾಳೆ ಸಾಯಂಗವನು ಇವನು ವಿಲನ್ ಆಯ್ತಾನ? ಏನದು? ಓ ಓಹೋ, ಓ ಬಾಕ್ಸಿಂಗ್, ಓ ಓ
ನೋಡಿ ಎಲ್ಲ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ವಿಲನ್ ಪಾರ್ಟ್ರಿಗೆ ಹಾಕೊಂಬಿಡಿ ಇವ್ರನ್ನ.
ಹೌದಾ,
ಸರಿ,
ತಂದಿದ್ಯಾ? ಎಷ್ಟು ನಮ್ಮ ರೇಟ್ ಹೇಳಿದ್ದೀನಪ್ಪ?
ಹಾಂ ಹೇಳಿದ್ದೀನಿ, ಹೇಳಿ ಕರ್ಕೊಂಬಂದೆ.
ಎಷ್ಟು ಬೇಕು?
ಏ ಏನು ಸೆಟ್ರಿಗೆ ಮೆತ್ತು ಮಾತಾಡಪ್ಪ. ಹಾಂ, ಮೆತ್ತು ಮಾತಾಡಬೇಕು. ಹಾಂ, ಹಂಗಿದ್ರೆ ನಮ್ಮ ಹತ್ರ ಕೆಲಸ. ಏನು ಅವಾಜ್ ಆಗ್ತಿ ಸ್ಟಾಪ್.
ಅದು ಸ್ವಲ್ಪ ಹಂಗೆ ಬಂದ್ಬಿಡ್ತು.
ಓ ಆ್ಯಕ್ಟಿಂಗ್ ಅದು.
ಹಾ, ಗೊತ್ತಾಗ್ಬೇಕಲ್ಲ ನಿಮ್ಗೆ.
ಹ್ಞೂ ಹಂಗೆ ಹೇಳ, ಯೋ ಹಂಗೆ ಹೇಳು ಮತ್ತೆ ಆ್ಯಕ್ಟಿಂಗು ಅಂತ.
ಓಕೆ,
ನೀನು ಹಂಗೆ ಎದ್ದು ಬಿಟ್ರೆ ನಾವೇನು ತಿಳ್ಕೊಬೇಕು?
ಎಲ್ಲ ಅರ್ಥ ಮಾಡ್ಕೋತಾರೆ ಒಂದು ಡೈರೆಕ್ಟ್ ಅಂತ ಹಂಗೆ ಮಾಡ್ದೆ ನಾನು ಅಷ್ಟೇ.
ಹಾಂ ಹಾಂ ಹಾಂ, ನಾನು ಹೇಳ್ದಿದ್ದೆಲ್ಲ ಮಾಡ್ತೀಯಾ?
ಮಾಡ್ತೀನಿ.
ಆ್ಯಕ್ಟಿಂಗ್ ಮಾಡ್ತೀಯಾ?
ಹ್ಞೂ,
ಒಂದು ಎರಡು ತೋರಿಸು ನೋಡೋಣ ವಾಕು.
ಸರಿ ಶೆಟ್ರೆ, ಬರ್ತೀನಿ ನಾನು,
ಇರಿ
ಹಿಂಗ ಹಿಂಗ
ಆ್ಯಕ್ಟಿಂಗ್ ಮಾಡಿಸ್ಕೊಳ್ಳಿ, ಬರ್ತೀನಿ, ಆ್ಯಕ್ಟಿಂಗ್ ಮಾಡಿಸ್ಕೊಳ್ಳಿ, ಒಂದೆರಡು ನಿಮಿಷ ಬರ್ತೀನಿ ನಾನು.
ಇರಿ ಇರಿ ಇರು, ಏನಪ್ಪ? ಹ್ಞೂ ಸರಿ, ಒಂದು ಆಮೇಲೆ ಮಾಮೂಲಿ.
ಹಾಂ
ಹಾಂ, ಹಿಂಗೆ ಒಂದೆರಡು ವಾಕ್ ತೋರಿಸು, ಹೆಂಗೆ ನಡೀತೀಯ?
ನಾನು ನಡಿ ಅಂತ ಹೇಳಿದ್ದು, ನೀನು ಫೈಟ್ ಮಾಡೋ ಅಂತ ಹೇಳಿಲ್ಲ, ನಡ್ ತೋರ್ಸು ಅಂತ ಹೇಳಿದ್ದು.
ಓಕೆ.
ಹಾಂ ಹಾಂ ಹಾಂ, ಒಳ್ಳೆ ವಿಲನ್ ಲುಕ್ಕಲ್ಲ ಅವನೇ. ಓಹೋ ಓಕೆ. ಹಾಂ, ಸಾಕು ಸಾಕು ಸಾಕು. ಹಾಡು ಹೇಳಕ್ಕೆ ಬರುತ್ತಾ?
ಹ್ಞೂ.
ಹೇಳಿ.
ಹಾಲು ಜೈನು ಒಂದಾಗೆ ಆಗಿ ನಿನ್ನ ನನ್ನ ಜೀವನ.
ಕುಳ್ಳ ಪರವಾಗಿಲ್ಲ, ಒಳ್ಳೆ ನನ್ನ ಮಗನ ಹತ್ರ ದುಡ್ಡು ಮಾಡ್ತೀನಿ. ಇಲ್ಲ, ಈ ವಯಸ್ಸಲ್ಲಿ ವಿಲನ್ ಆಗಬೇಕು ಅಂತ ಬಂದಂಗೆ ಕೇಳಿಲ್ಲ. ಹಾಂ, ನಿನ್ನ ಹೀರೋ ಮಾಡ್ತೀನಿ ಬಿಡ ಮುಂದಕ್ಕೆ. ಇಂಥ ನನ್ನ ಮಕ್ಕಳನ್ನೆಲ್ಲ ಇದ್ರೆ ಕಣ ನಮ್ಮಂಥವ್ರು ಬೆಳೆಯೋದು. ಹಾಂ, ಆಮೇಲೆ ನೆಕ್ಸ್ಟ್ ಇನ್ನೇನಪ್ಪ ಬರುತ್ತೆ?
ಇನ್ನೂ ಬೇಕಷ್ಟು ಇದೆ.
ಹಾಂ,
ನೀವು ಹೆಂಗೆ ಹೇಳ್ತೀರ ಅದ ತಕ್ಷಣ ನಾನು ಮಾಡಿ ತೋರಿಸ್ತೀನಿ.
ಡ್ಯಾನ್ಸ್ ಮಾಡ್ತೀರಾ?
ಹ್ಞೂ.
ಯಾವ ಥರ ಡ್ಯಾನ್ಸ್ ಮಾಡ್ತೀರಾ?
ಯಾವ ಥರ ಹೇಳಿ ಹಂಗೆ ಮಾಡಿ ತೋರಿಸ್ತೀನಿ.
ನಿಮ್ಮ ಸ್ವಂತ ಮಾಡಪ್ಪ, ಬೇರೆಯವ್ರದ್ದೆಲ್ಲ ಕಾಪಿ ಬೇಡಪ್ಪ, ನಿಮ್ಮ ಸ್ವಂತ ಮಾಡಿ ತೋರಿಸಿ.
ನನ್ನ ಸ್ವಂತನೇ. ಛೇ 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 ಛೇ.
ಜಾಕಿ ಚಾನ್, ನೀವು ಹೇಳಿದ್ದೆಲ್ಲ ನಾನು ಕೇಳಿದೆ, ಎಲ್ಲನೂ ನನಗೆ ಇಷ್ಟ ಆಯಿತು. ಆದರೆ ರೊಮ್ಯಾನ್ಸ್ ಸೀನ್ ಅಂತ ಹೇಳಿದ್ನಲ್ಲ, ಅದು ಮಾಡ್ತೀರಾ ಅಲ್ವಾ?
ಹ್ಞೂ. ಅರಮನ್ ಸಿನ್ಗೆಲ್ಲ ಬಂದಿಲ್ಲ ನಾನು, ವಿಲ್ಲನ್ ಆಗೋಣ ಅಂತ ಬಂದಿದ್ದೀನಿ.
ಮತ್ತು ಅವಲೇ ಬಾಯಿ ಕಿವಿ ಹತ್ರ ಬಂದು ಹೇಳಿದ್ಕೆ ಮಾಡ್ತೀನಿ ಮಾಡ್ತೀನಿ ಅಂತ ಅಂದೆ.
ಅದು ಯೋಚನೆ ಮಾಡಿದೆ, ಆ ಸೀನ್ ನಮ್ಗೆ ಬೇಕಾಗಿಲ್ಲ ಏನಿದ್ರು.
ಹಾಂ, ಈ ಸೀನ್ ಮಾತ್ರನಾ?
ಹ್ಞೂ.
ಅದ್ರ ಬಾಯಿ ಇನ್ನೊಂದ್ಸಲಿ ಕಿವಿಲಿ ಹೇಳ್ತೀನಿ ಯಾವ ಸೀನ್ ಅಂತ. ಹಾಂ, ಓಕೆನಾ?
ಹ್ಞೂ ಹ್ಞೂ.
ಯಾಕೆ
ಏನಿದ್ರು ನಮ್ದಿದೆ.
ನೀನು ಇದು ಮಾಡು, ಹೈಲೈಟ್ ಆಗ್ತೀಯಾ, ನಾಲ್ಕು ಜನ ಗುರುತಿಸ್ತಾರೆ, ಫ್ಯಾನ್ಸ್ಗಳು ಬರ್ತಾರೆ, ಸೆಲ್ಫಿ ಕೇಳ್ತಾರೆ, ಎಲ್ಲ ಹೊಡ್ಕೊಂತಾರೆ, ಇಲ್ಲಿ ಹೊಡ್ಕೊಂತಾರೆ, ಇಲ್ಲಿ ಹೊಡ್ಕೊಂತಾರೆ, ಈ ಕಡೆ ಹೊಡ್ಕೊಂತಾರೆ.
ಹ್ಞೂ ಹ್ಞೂ. ಆಯಿತು, ಓಕೆ, ಆಯಿತು ಆಯಿತು ಆಯಿತು. ಹ್ಞೂ ಹ್ಞೂ ಹ್ಞೂ.
ಯಾರು ರೊಮ್ಯಾನ್ಸ್ ಸೀನ್ ಮಾಡ್ತೀಯಾ? ಪಕ್ಕನಾ? ಹ್ಞೂ, ಇದು
ಅದನ್ನೇ ನನ್ನ ಹತ್ರ ಸ್ವಲ್ಪ ಐತೆ, ಆದರೆ ನನಗೆ ಒಂಚೂರು ಮನ್ಸು ಬರಲ್ಲ.
ಹಾಂ ಸರಿ ಆಯಿತು, ರೆಡಿ ಆಗೋ.
ಹ್ಞೂ ಹ್ಞೂ ಹ್ಞೂ.
ನಾಳೆ ಬೆಳಗ್ಗೆ ಒಂದು 9 ಗಂಟೆ ಬಂದ್ಬಿಡು, ಸರಿನಾ?
ಓಕೆ.
ಹುಳ ನೋಡಿ ಮನ್ಗೋಣ. ಹುಳ ಇಲ್ಲ, ಈ ವಯಸ್ಸಲ್ಲಿ ಮುದ್ದಿಂಗೆ ರೊಮ್ಯಾನ್ಸ್ ಮಾಡಿಸ್ಬಿಟ್ಟು ಒಳ್ಳೆ ದುಡ್ಡು ಕಿತ್ಕೊಳ್ಳೋಣ. ಕುರಿ ಬಂದೈತೆ, ಯಾಕೆ ಬಿಡ್ಬೇಕಲ್ವಾ? ಇವಾಗೆಲ್ಲ ಈ ಥರ ಮಾಡೋರೆ ಕಣೋ ನಾವು ಬದುಕೋಕ್ಕಾಗೋದು. ನಿಯತ್ತಿಂದ ಇದ್ದರೆ ಇಲ್ಲಿ ಬದುಕೋಕ್ಕಾಗ್ತಾ ಇಲ್ಲ ಅಲ್ವಾ? ಚೆನ್ನಾಗಿ ಮುದ್ದಿನ ತಗೋ ತಿನ್ಬಿಡೋಣ. ಏನು ಹೇಳು? ದುಡ್ಡು. ಏನು ಹೇಳು?
ನಂಗೊಂದು ಬಿರಿಯಾನಿ.
ಏನು ಹೇಳು?
ದುಡ್ಡು ದುಡ್ಡು ದುಡ್ಡು.
ಹಾಂ ಹಾಂ ಹಾಂ, ಓಕೆ. ನಡಿ ನಡಿ ಮನೆಗೆ ಹೋಗು, ಬೆಳಗ್ಗೆ 9 ಗಂಟೆಗೆ ಬಾ.
ಹಾಂ.
ಓ ಶಾಂತಲಾ, ಏನಿಲ್ಲ, ಒಂದು ರೊಮ್ಯಾನ್ಸು ಸೀನ್ ಮಾಡಿದ್ದೀನಿ ಕತೆ, ಅದಕ್ಕೆ ನೀನೇ ಹೀರೋಯಿನ್ ಆಗಿ ಮಾಡಬೇಕು, ಮಾಡ್ತೀಯಾ?
ಹೇಳಿ ಶೆಟ್ಟರೆ. ಹಾಂ ಶೆಟ್ಟರೆ, ಮಾಡ್ತೀನಿ. ಎಷ್ಟು ಕೊಡ್ತೀರಾ?
ಇವಾಗ ನೋಡೋ, ಶೆಟ್ರು ತಗ ಬಂದರೆ ಎಷ್ಟು ಕೊಡ್ತೀಯ ಇಷ್ಟು ಕೊಡ್ತೀಯ ಅನ್ನೋದಿಲ್ಲ. ನನ್ನ ಹತ್ರ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತು ಅಂದರೆ ಒಂದು ನೀನು ಕೇಳಿದ್ರೆ ಇಷ್ಟು ಡಬಲ್ ಕೊಡ್ತೀನಿ. ಗೊತ್ತಲ್ಲ ಶೆಟ್ರು ಬುದ್ಧಿ ಹೆಂಗೆ ಅಂತ.
ಹಾಂ ಶೆಟ್ಟರೆ,
ಹಾಂ, ಇವಾಗ ಬರ್ತಾನೆ, ಸ್ವಲ್ಪ ರೊಮ್ಯಾನ್ಸ್ ಸೀನ್ ಇದೆ, ಡ್ರೆಸ್ಸು ಎಲ್ಲ ಇದೆ, ಓಕೆ, ಇದರಲ್ಲಿ ಸೂಪರಾಗಿ ಕಾಣ್ತಾ ಇದೆಯಾ. ಸ್ವಲ್ಪ ಯಪ್ಪನ್ನ ಕಚ್ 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 ಮಾಡಬೇಕು, ಗೊತ್ತಲ್ಲ?
ಮಾಡ್ತೀನಿ ಬಿಡಿ ಶೆಟ್ಟರೆ.
ಬರ್ತಾವ ನೋಡು ಹೀರೋ. ರೇ ಜಾಕಿ ಚಾನ್, ರೊಮ್ಯಾನ್ಸ್ ಸೀನು ಅಂತ ಹೇಳಿದ್ನಲ್ಲ, ಇವರೇ ಮಾಡ್ತೀರಾ?
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ.
ಹಾ, ಅಳ್ತಾ ಇರೋ ನಗ್ತಾ ಇರೋ?
ಏನು ಹೇಳೋದಂತ ಗೊತ್ತಾಗ್ತಾ ಇಲ್ಲ.
ನಿಮ್ಗೆ ಓಕೆನಮ್ಮ?
ಹಾಂ ಶೆಟ್ರೆ.
ಸರಿ, ಸ್ಟಾರ್ಟ್ ಮಾಡೋಣ, ಸಿನಿಮಾ ಸ್ಟಾರ್ಟ್ ಮಾಡೋಣ. ಹಾಂ ಬನ್ನಿ.
ಬಾರೋ ಮುದಿಯ.
ಏ ಜಾಕಿ ಚಾನ್, ರೊಮ್ಯಾನ್ಸ್ ಸೀನ್ ಅಂದರೆ ಇದೆ, ಮಾಡ್ತೀಯಾ?
ಹ್ಞೂ ಹ್ಞೂ
ರೊಮ್ಯಾನ್ಸ್ ಸೀನ್ ಅಷ್ಟೇ, ಆಮೇಲೆ ನೀನೇನ ಮಾಡಬೇಡಪ್ಪ.
ಹಾಂ
ಹಾಂ, Rolling camera action.
ಹ್ಞೂ.
ಏ ಬಾರೋ, ಏ ಬಾರೋ ಕ್ಯಾಮ್ರಾಮನ್, ಈ ಕಡೆ ಬನ್ನಿ. ಬರ್ಲಿ ಬರ್ಲಿ, ಸ್ವಲ್ಪ ತಪ್ಕೊಳ್ಳಿ ಅಮ್ಮ. ನೀನು ಬೇಡ ಬೇಡ ನೀ, ಬೇಡ ಬೇಡ ಬೇಡ, ಜೋರ ಬರ್ಲಿ, ಬೇಡ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಶೆಟ್ರೆ, ಏ ಬಿಡು, ಹಿಡ್ಕೊಳ್ಳಿ, ಏ ಬಿಡು, ಏನ್ ಮಾಡ್ತಾನೆ ಬಿಡು, ಏ ಬಿಡು ಬಿಡು. ಅಯ್ಯೋ, ಏನ್ ಬಂದಿತ್ತು ಅವನಿಗೆ ರೋಗ? ಅಯ್ಯೋ, ಇದು ರೊಮ್ಯಾನ್ಸ್ ಅಷ್ಟೇ, ನೀನು ಹಿಡ್ಕೊಂಡೇ ಬಿಟ್ಟಿದ್ಯಾ? ಏ ಏನೋ ಏನೋ ಇದು, ಎಂತೆಂತ ಕರ್ಕೊಂಡ್ಬರ್ತೀಯ ನನ್ನ ಹತ್ರ?
ವಿಲನ್ ಆಗ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟು ರ್ಯಾಮ್ ಸಿಪ್ ಕೊಟ್ಟಿದ್ರಲ್ಲ.
ಸರಿ, ಪರಿಶೀಲನೆ ಮಾಡಪ್ಪ. ಕಟ್ ಕಟ್, ಅಯ್ಯೋ ಕಟ್, ಏನ್ ಮಾಡ್ತಾವನು? ಕಟ್
ಏ ಬುಡ ಮುದಿಯ,
ಕಟ್, ಅಯ್ಯೋ ಎಬ್ಬರ್ಸ್ರು,
ಏ ಮುದಿಯ,
ಏ ಎಬ್ಬರ್ಸಲೇ. ಅಯ್ಯೋ ಕರ್ಮ, ಯಾವ ಇದು ಬಾಳು.
ಮುದಿಯ, ಏ ಮುದಿಯ, ಏನಡ ಮುಗೀತ?
ಅಯ್ಯೋ ಏ ಕಟ್, ಅಯ್ಯೋ ಕರ್ಮ. ಏ ಏನೋ ಆಗ್ಬೇಕ, ಏ ಏನೇ ಮಾಡ್ತಾ ಇದ್ಯಾ? ಏ ಎಂತ ಸಿಗ್ತಾರ ಕೊಳ್ಳ ನಮ್ಗೆ? ಏಯ್ ಹೇಳಿ.
ವಿಲನ್ ಆಗ್ತೀನಿ ಅಂತ ಬಂದ್ಬಿಟ್ಟು ರ್ಯಾಮ್ ಸಿಮ್ ಕೊಟ್ಟಿದ್ರಲ್ಲ.
ಹಾ, ರೊಮ್ಯಾನ್ಸ್ ಮಾಡೋ ಅಂತ ರಿಯಲ್ ಆಗಿ ಮಾಡ್ತಾ ಇದೆಯಲ್ಲ ರೊಮ್ಯಾನ್ಸ್ ನೀನು.
ಏನು ಸ್ವಲ್ಪ ಆಸೆ ಬಂದ್ಬಿಡ್ತು,
ಅಲ್ಲಪ್ಪ, ಏನಾರು ಆಗ್ಬಿಟ್ರೆ ಏನ್ ಕತೆ? ಹೀರೋಯಿನ್ ನನ್ನ ಹಾಕೊಂಡು ಅಷ್ಟೇ. ಆಮೇಲೆ
ಸಂಸ್ಕೊಳ್ಳಿ.
ಇನ್ನೊಂದ್ಸಲ ಮಾಡ್ತೀಯಾ?
ಇನ್ನೊಂದ್ಸಲ ಇದೇ ಮಾಡ್ತೀನಿ ಈ ಸೀನೆ.
ಅಲ್ಲ ಮರೇ, ಬಿಡ ಬಿಡ ಬಿಡು, ನಿನ್ಗೆ ಆ ಸೀನ್ ಕೊಡೋಕೆ ಭಯ ಆಗ್ತಾ ಇದೆ ನನಗೆ. ಕ್ಲೀನಾಗಿ ಮಾಡಬೇಕು. ಏನು ಹೇಳು?
ಹ್ಞೂ ಹ್ಞೂ
ಹೋಗ್ತೀರಾ? ಮಲ್ಕೊಳಮ್ಮ, ನೀವು ಮಲ್ಕೊಂತಾರೆ, ಹಿಡ್ಕೊಂತೀರಾ?
ಹ್ಞೂ ಹ್ಞೂ
ಆಕ್ಷನ್. ಇರಮ್ಮ, ಇನ್ನೂ ಹೇಳಲ್ಲ. ಜಾಕಿ ಚಾನ್, ಜಾಕಿ ಚಾನ್ ಥರ ಇರು, ವಾಕಿ ಮ್ಯಾನ್ ಥರ ಆಗ್ಬೇಡ.
ಹ್ಞೂ ಹ್ಞೂ ಹ್ಞೂ
ಹೋಗ್ತೀರಾ, ಹಿಡ್ಕೊಂತೀರಾ, ಕಟ್ಟಂದಾಗ ಬಿಡಿ.
ಹ್ಞೂ
ಯಾಕೆ ಹಂಗೆ ಹಿಡ್ಕೊಂತೀರಾ? ಏನಾರು ಆಗ್ತಾ? ಕರೆಂಟ್ ಹೊಡಿತಾ?
ಅದು ಮ್ಯಾಗ್ನೆಟ್ ಎಳ್ಕೊಂಬಿಡ್ತದಪ್ಪ ಆಸೆ ಇದು ಲವ್ದು.
ಹಾಂ, ಏನು ಮ್ಯಾಂಗ್ಲೆಟು ಎಲ್ಲ ಮಾಡ್ಬಾರ್ದಮ್ಮ, ಇದು ಸಿನಿಮಾ, ರೊಮ್ಯಾನ್ಸ್ ಅಷ್ಟೇ ಇಲ್ಲಿ, ಆಯ್ತಾ?
ಹಾಂ ಆಯಿತು.
ಹಾಂ, ರೋಲಿಂಗ್. ಏ ಬನ್ರೋ, ಬಾರೋ, ನಿಮ್ಮ ನೋಡ್ಕೊ ಬಾರೋ. ಯಾ ಎಂತೆಂಥವ್ರ ಕರ್ಕೊಂಬತ್ತೀರೋ ನಮ್ಮ ಹತ್ರ.
Rolling camera action. ಕುಳ್ಳ ನಾನು ಮಾಡ್ತಾವನೆ. ಹಾಂ, ಹುಷಾರು. ಹಾಂ, ಹಂಗೆ ಬರಲಿ. ಸೂಪರ್ ಸೂಪರ್, ಹಿಂಗೆ ಬರಬೇಕು. Very good, super super super. ಆಹಾ ಆಹಾ ಹಾ, ಸೂಪರ್ ಸೂಪರ್ ಸೂಪರ್. ಹಾಂ, ಬರಲಿ, ಇನ್ನೂ ಬರಲಿ ಬರಲಿ ಬರಲಿ. Super super. ಹಾಂ, ಹಂಗೆ ಬರಲಿ. ಹಾಂ, ವೆರಿ ಗುಡ್ ವೆರಿ ಗುಡ್. ಸೂನು ಸೂಪರ್, ನನಗೂ ಇದೇ ಬೇಕಾಯಿತು. ಸೂಪರ್. ಹಾಂ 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 ಹಾಂ, ಇನ್ನೂ ಹೋಗ್ಲಿ, ಇನ್ನೂ ಕೆಳಗೆ ಹೋಗ್ಲಿ. ಹಾಂ, ಸೂಪರು. ಹಾಂ, ಕಟ್ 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 ಕಟ್. ಓ, ಏನ್ರ ಇದು?
ಮೆಂಟ್ಲಿ ತರ ಆಡ್ತಾವ.
ಏನೋ ನೋಡು, ಬರಮ್ಮ ಇವತ್ತಿಗೆ. ಏಯ್ ಬರಲೇ. ಏಯ್, ಎಂತನ ಕರ್ಕೊಂಬಂದಿದ್ಯಾ? ಇನ್ನೊಂದು 5 ನಿಮಿಷ ಆಗಿದ್ರೆ ಏನೋ ಆಗ್ಬಿಟ್ಟಿರೋದಲ್ಲ. ಕಟ್ಟಂದ್ರೆ ಬಿಡ್ಬೇಕಯ್ಯ.
ನಾನು ಹೇಳ್ದೆ ವಿಲ್ಲನ್ ಚಾನ್ಸ್ ಕೊಡ್ರಪ್ಪ ಅಂತ, ಬರೀ ರೇಪ್ ಸೀನ್ ಕೊಟ್ರೆ ನನಗೂ ಒಂಥರ ಹಂಗೆ ಆಗುತ್ತೆ.
ಹಾಂ, ಏ ಮುಲ ಮುಲ ಅಂತದ? ಏ ಏನಯ್ಯ, ಆಯ್ತು, ಇವತ್ತು ನನ್ನ ಮೂಡು ಬಿಡು ಬಿಡು. ಜಾಕಿ ಚಾನ್, ಇವತ್ತು ಅಳ್ಬೇಡ, ನನ್ನ ಮೂಡು ಸರಿ ಇಲ್ಲ ಇವತ್ತು, ಟೆನ್ಷನ್ ಕೊಟ್ಟಿದ್ಯಾ, ನಾಳೆ ಬಂದ್ಬಿಡು. ಹಾಂ, ಬಾಯ್. ಸಾರಿ ಆಗ್ಬಿಟ್ಟೋಗು, ಕೈ ಕೊಡು ಒಂದ್ಸಲ, ತಪ್ಕೊ ನೋಡೋಣ ಹೋಗ್ಲಿ, ಸಾರಿ ಅಂತ ತಪ್ಕೊಂಬಿಡು.
ಬೇಡ ಶೆಟ್ರೆ.
ಏ ಬಾಮ್ಮ, ತಪ್ಕೊಳ್ಳಿ ಒಂದ್ಸಲಿ, ತಪ್ಕೊ. ಹಾಂ, ಇನ್ನೊಂದು ಸೀನ್ ಮಾಡ್ಸೋ ನೋಡೋಣ, ಈ ಸೀನ್ ಹೆಂಗ್ ಬರುತ್ತೆ. Cut cut cut. ಏ ಬಿಡ್ಸೋ ಹೋಲಿ. ಏ ಹೋಯ ಕರ್ಕೊಂಡೋಗ. ಅನೀಶ್ ಬಂಡೆ ಬರೀ ಇಂಥವೇ ಬರ್ತಾವೆ ನಮಗೆ. ಏ ಹೋಗಮ್ಮ,
ಶೆಟ್ರೆ, ನಂದು ದುಡ್ಡು.
ಬರ್ತೀವಿ ಬಾಣ ಫಸ್ಟು. ಏ ನಿನ್ ಜೀವ ಉಳಿಸ್ಕೊ. ಯಾವ್ದು ಕರ್ಮ ನೋಡೇ, ಜೀವನದಲ್ಲಿ ಹೇಳ್ತೀನಿ, ಇಂಥ ಡೈರೆಕ್ಷನ್ ಮಾಡಿ ಮಾಡಿ ತಲೆ ಕೆಟ್ಟೋಗೈತೆ. ಆ್ಯಕ್ಷನ್ ಕಟ್ ಹೇಳಿದ್ರು ಬಿಡ್ತಾ ಇಲ್ಲ, ಏನು ಹೇಳಿದ್ರು ಬಿಡ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಿದ್ರೆ ನನ್ನ ಒದ್ದೊಳಗಾಕ್ಬಿಟ್ಟಿರೋ ಕಣೋ, ಏನೋ ಆಗ್ಬಿಟ್ಟಿರೋದು ಕುಳ್ಳ. ಯಾವ ಬಿರಿಯಾನಿ ಬೇಡ, ಏನೋ ಬೇಡ, ನನ್ನ ಮಕ್ಕಳು ಸಹವಾಸ ಬೇಡಪ್ಪ, ನಾವು ಹೋಗಲ್ಲ. ಬಾಯ್ ಬಾಯ್.
ನಾವು ಹಿಂಗೆ ಅಂತೀವಿ.